Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಇವು ಆಲ್ರೆಡಿ ನಾವು ಯೂಸ್ ಮಾಡಿರುವಂತಹ ಹೇರ್ ಬ್ಯಾಂಡ್ಸ್ ಇವೆಲ್ಲ ನೋಡಿ, ಈ ರೀತಿಯಾಗಿ ತುಂಬ ಗಲೀಜಾಗಿದೆ. ಇದನ್ನು ನಾವು ಮನೆಯಲ್ಲೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಇದನ್ನು ನೀಟಾಗಿ ವಾಶ್ ಮಾಡ್ಬೋದು ಅಂತ ಹೇಳಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಾದರೆ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ಹೇಳಿ ನೋಡುವ.
ನೋಡಿ, ಇವಾಗ ಗ್ಯಾಸ್ ಮೇಲೆ ನಾವು ಸ್ವಲ್ಪ ಸಣ್ಣ ಚಿಕ್ಕದಾದ ಒಂದು ಪಾತ್ರೆಯಲ್ಲಿ ನಾನು ನೀರನ್ನು ಹಾಕ್ಕೊಂಡು ಇದ್ದೀನಿ. ಸೊ ಇದು ಒಂದು ಸ್ವಲ್ಪ ನೀರು ಚೆನ್ನಾಗಿ ಕಾಯಬೇಕಾಗುತ್ತೆ, ಒಂದು ಕುದಿಯುವ ಹಂತಕ್ಕೆ ಬರಬೇಕಾಗತ್ತೆ. ಸೊ ಅಲ್ಲಿವರೆಗೂ ಇದನ್ನು ಬಿಡುವ. ಇವಾಗ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಅದಕ್ಕೆ ನಾನು ಈ ಏನು ಹೇರ್ ಬ್ಯಾಂಡ್ಸ್ ಇದೆ ಅಲ್ವಾ, ಸೊ ಅದನ್ನು ನಾನು ನೀರೊಳಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಮತ್ತೆ ಮನೆಯಲ್ಲಿ ಏನು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಸೋಡಾ ಪುಡಿ, ಸೊ ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ ಯಾವ ರೀತಿ ಇದು ಇವಾಗ ಅದು ಎಲ್ಲ ನೀರು ಚೆನ್ನಾಗಿ ಕುದೀತಿತ್ತಲ್ವ, ಸೊ ಇವಾಗ ನೀರೆಲ್ಲ ಸರಿಯಾಗಿ ಅದು ಅದರಲ್ಲಿರುವಂತಹ ಕೊಳೆಯನ್ನು ಚೆನ್ನಾಗಿ ಅದು ಬಿಡಿಸ್ತಾ ಹೋಗುತ್ತೆ ನೋಡಿ. ಸೊ ನೋಡಿ, ಈ ರೀತಿ ನಾವು ಒಂದು ಸ್ವಲ್ಪ ನೀಟಾಗಿ ಇದನ್ನು ಒಂದು ಸ್ವಲ್ಪ ಈ ರೀತಿ ಮಾಡಿದರೆ ಅದು ಒಂದು ಸ್ವಲ್ಪ ಕೊಳೆ ಇನ್ನೂ ನೀಟಾಗಿ ಬಿಡುತ್ತೆ. ನೋಡಿ, ಸೋಡಾ ಪುಡಿ ಯಾವ ರೀತಿ ಅದನ್ನು ಕೊಳೆಯೆಲ್ಲ ನೀಟಾಗಿ ಬಿಡ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ನೀರೊಳಗೆ ನೋಡಿ ಯಾವ ರೀತಿ ಎಲ್ಲ ಕೊಳೆ ಬಿಟ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಇಷ್ಟು ಈಸಿಯಾಗಿ ನಾವು ಏನು ಮಾಡ್ಬೋದು, ಹೇರ್ ಬ್ಯಾಂಡ್ನಲ್ಲಿರುವಂತಹ ಕೊಳೆಯನ್ನು ನಾವು ಮನೆಯಲ್ಲಿ ನೀಟಾಗಿ ತಗೊಳ್ಬೋದು. ಅಂದರೆ ಈಸಿಯಾಗಿ ಆ ಒಂದು ಕೊಳೆಯನ್ನು ನಾವು ಏನು ಮಾಡ್ಬೋದು, ರಿಮೂವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ಟ್ರಿಕ್ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಯಾವ ರೀತಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ವಾಶ್ ಮಾಡೋದ್ರಿಂದ ಏನು ಲೂಸ್ ಆಗಿರ್ತವಲ್ಲ ಹೇರ್ ಬ್ಯಾಂಡ್ಸ್, ಅವೆಲ್ಲವೂ ಮತ್ತೆ ಏನಾಗುತ್ತೆ, ಟೈಟ್ ಆಗುತ್ತೆ. ಮುಂಚೆ ವಾಶ್ ಮಾಡೋದಕ್ಕಿಂತ ಮುಂಚೆ ಇದ್ದಂತಹ ಹೇರ್ ಬ್ಯಾಂಡ್ ಅದೇ ರೀತಿಯಾಗಿ ವಾಶ್ ಆದ ನಂತರ ಇದ್ದಂತಹ ಹೇರ್ ಬ್ಯಾಂಡ್ನ ನೀವೇ ಒಂದ್ಸರಿ ಟೆಸ್ಟ್ ಮಾಡಿ ನೋಡಿ ಯಾವ ರೀತಿ ಟೈಟ್ ಆಗಿದೆ, ಅದೇ ರೀತಿಯಾಗಿ ಕ್ಲೀನ್ ಆಗಿದೆ ಅಂತ ಹೇಳಿಬಿಟ್ಟು. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.